ಉಪಚುನಾವಣೆ 3 ಕ್ಷೇತ್ರಗಳ ಮತದಾನ ಸಮಯ ಅಂತ್ಯವಾಗಿದೆ. 3 ಕ್ಷೇತ್ರಗಳಲ್ಲಿ ಮತಗಟ್ಟೆಗಳ ಗೇಟ್ ಬಂದ್ ಆಗಿದೆ. ಸಂಡೂರು, ಶಿಗ್ಗಾವಿ ಮತ್ತು ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರಕ್ಕೆ ಇವತ್ತು ಉಪಚುನಾವಣೆ ನಡೆದಿದೆ. ಬೆಳಿಗ್ಗೆ 7 ಗಂಟೆಯಿಂದ ಮತದಾನ ಆರಂಭ ಆಯಿತು. 6 ಗಂಟೆ ಆಗಿದೆ ಈಗ ಸಮಯ. ಹಾಗಾಗಿ ಮತದಾನದ ಸಮಯ ಮುಕ್ತಾಯವಾಗಿದೆ. ಈ ನಿಟ್ಟಿನಲ್ಲಿ 3 ಕ್ಷೇತ್ರಗಳಲ್ಲಿ ಮತಗಟ್ಟೆಗಳ ಗೇಟ್ಗಳನ್ನ ಬಂದ್ ಮಾಡಲಾಗಿದೆ. ಸರತಿ ಸಾಲಿನಲ್ಲಿ ಯಾರೆಲ್ಲ ಬಂದು ನಿಂತಿದ್ರೋ ಅವರಿಗೆ ಮಾತ್ರ ಮತದಾನಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿದೆ. 6 ಗಂಟೆಯ ಒಳಗಡೆ ಯಾರೆಲ್ಲ ಬಂದಿದ್ರೋ ಅವರಿಗೆ ಮಾತ್ರ ವೋಟಿಂಗಿಗೆ ಅವಕಾಶ. ಇನ್ನು ಚನ್ನಪಟ್ಟಣದಲ್ಲಿ ಸಂಜೆ 5 ಗಂಟೆಯವರೆಗೆ 84.26% ಮತದಾನ ಆಗಿದೆ. ಶಿಗ್ಗಾವಿಯಲ್ಲಿ 5 ಗಂಟೆಯವರೆಗೆ 75.07% ಮತದಾನವಾಗಿದ್ರೆ, ಸಂಡೂರಿನಲ್ಲಿ 71.47% ಮತದಾನವಾಗಿದೆ. ಗಮನಿಸ್ತಾ ಇದ್ದೀರಿ, ಈಗಾಗಲೇ ಒಂದಷ್ಟು ಮತಗಟ್ಟೆಗಳಲ್ಲಿ ಮತದಾನ ಸಮಯ ಮುಕ್ತಾಯವಾದ ಹಿನ್ನೆಲೆಯಲ್ಲಿ ಎಲ್ಲ ಒಂದು ಕ್ಲೋಸಿಂಗ್ ಪ್ರಕ್ರಿಯೆಗಳು ಕೂಡ ನಡೀತಾ ಇದೆ ಸಿಬ್ಬಂದಿಯಿಂದ. ಒಳ್ಳೆ ಪರ್ಸೆಂಟೇಜ್ನಲ್ಲೇ ವೋಟಿಂಗ್ ಆಗಿದೆ ಚನ್ನಪಟ್ಟಣದಲ್ಲಿ. ಕುಮಾರಸ್ವಾಮಿಯವರ ರಾಜೀನಾಮೆಯಿಂದ ತೆರವಾಗಿರುವಂತಹ ಕ್ಷೇತ್ರ ಚನ್ನಪಟ್ಟಣ. ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿಯವರು, ಹಾಗೆಯೇ ಕಾಂಗ್ರೆಸ್ನಿಂದ ಸಿಪಿ ಯೋಗೇಶ್ವರ್ ಅವರು ಕಣದಲ್ಲಿದ್ದಾರೆ. 6 ಗಂಟೆಯ ಒಳಗಡೆ ಯಾರೆಲ್ಲ ಬಂದು ತಮ್ಮ ಹಕ್ಕನ್ನ ಚಲಾಯಿಸುವುದಕ್ಕೆ ಸರತಿ ಸಾಲಿನಲ್ಲಿ ನಿಂತಿದ್ರು ಅಂಥವರಿಗೆ ಮಾತ್ರ ಇದೀಗ ವೋಟ್ ಮಾಡೋದಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಸಂಡೂರು, ಶಿಗ್ಗಾವಿಯ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದ್ದೀರಿ. ಮತಪೆಟ್ಟಿಗೆಯಲ್ಲಿ ಅಭ್ಯರ್ಥಿಗಳ ಭವಿಷ್ಯ ಅಡಕವಾಗಿದೆ. ಇವತ್ತು 3 ಕ್ಷೇತ್ರಗಳ ರಾಷ್ಟ್ರೀಯ ಪಕ್ಷಗಳ ಅಭ್ಯರ್ಥಿಗಳು ಮತ್ತು ಯಾರೆಲ್ಲ ಪಕ್ಷೇತರರಾಗಿ ಕಣದಲ್ಲಿದ್ದಾರೋ ಅವರ ಭವಿಷ್ಯವನ್ನ ಮತದಾರ ಬರೆದಿದ್ದಾನೆ. ಸಂಡೂರು ಹಾಗೆಯೇ ಶಿಗ್ಗಾವಿಯ ನೇರ ದೃಶ್ಯಾವಳಿಗಳನ್ನು ನೀವು ಗಮನಿಸ್ತಾ ಇದ್ದೀರಿ. ಎಲ್ಲ ಮತಯಂತ್ರಗಳನ್ನ ತೆಗೆಯಲಾಗ್ತಿದೆ. ನೆಕ್ಸ್ಟ್ ಏನ್ ಪ್ರಕ್ರಿಯೆ ಇರುತ್ತೋ ಅದನ್ನ ಸಿಬ್ಬಂದಿ ಮಾಡಲಿದ್ದಾರೆ. ಇನ್ನು ಈ ಕಡೆ ಶಿಗ್ಗಾವಿ ಗಮನಿಸ್ತಾ ಇದ್ದೀರಿ. 6 ಗಂಟೆ ಒಳಗಡೆ ಯಾರೆಲ್ಲ ಬಂದಿದ್ರೋ ವೋಟ್ ಮಾಡಬೇಕು ಅಂತ ಹೇಳಿ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಕೆಲಸ ಕಾರ್ಯ ಅಂತ ಹೇಳಿ ದೂರ ದೂರುಗಳಿಗೆ ಹೋಗಿರ್ತಾರೆ. ಸಂಜೆ ಹೊತ್ತಿಗೆ ಬಂದು ವೋಟ್ ಮಾಡೋಣ ಅಂತ ಅನ್ಕೊಂಡಿರ್ತಾರೆ, ಆದರೆ ತಡವಾಗಿರುತ್ತೆ. ಅಂಥವರಿಗೆ ಕೊನೆಯದಾಗಿ ಅವಕಾಶವನ್ನ ಮತಗಟ್ಟೆಯಲ್ಲಿರುವಂತಹ ಸಿಬ್ಬಂದಿ ಮಾಡಿಕೊಟ್ಟಿದ್ದಾರೆ. ಶಿಗ್ಗಾವಿಯ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇದ್ದೀರಿ. ಶೇಕಡವಾರು ನೋಡಿದ್ವಿ ಎಷ್ಟರ ಮಟ್ಟಿಗೆ ಮತದಾರರು ಉತ್ಸಾಹವನ್ನ ಉಪಚುನಾವಣೆಗೂ ಕೂಡ ತೋರಿದ್ದಾರೆ ಅಂತ ಹೇಳಿ. ಶಿಗ್ಗಾವಿಯಲ್ಲಿ ಮಾಜಿ ಸಿಎಂ ಹಾಲಿ ಸಂಸದರಾಗಿರುವಂತಹ ಬಸವರಾಜ ಬೊಮ್ಮಾಯಿಯವರ ಪುತ್ರ ಭರತ್ ಬೊಮ್ಮಾಯಿಯವರು ಕಣದಲ್ಲಿದ್ದಾರೆ.
ಚನ್ನಪಟ್ಟಣ ಹಾಗೆಯೇ ಸಂಡೂರು ಕ್ಷೇತ್ರ ಕೂಡ ಬಹಳ ಜಿದ್ದಾಜಿದ್ದಿನ ಕ್ಷೇತ್ರ. ಮೂರು ಕ್ಷೇತ್ರಗಳಲ್ಲೂ ಜೆಡಿಎಸ್, ಕಾಂಗ್ರೆಸ್ ಮತ್ತು ಬಿಜೆಪಿಯ ಒಬ್ಬೊಬ್ಬರು MLA ಆಗಿ ಆಯ್ಕೆಯಾಗಿದ್ರು. ಆದರೆ ಇದೀಗ NDA ಮೈತ್ರಿಕೂಟ ಮತ್ತು ಕಾಂಗ್ರೆಸ್ನ ಏಕ ಗುರಿ ಏನಪ್ಪಾ ಅಂದ್ರೆ ಮೂರು ಕ್ಷೇತ್ರಗಳನ್ನ ತಮ್ಮ ತೆಕ್ಕೆಗೆ ಹಾಕೊಳ್ಳುವುದು. ಗಮನಿಸ್ತಾ ಇದ್ದೀರಿ, ವೋಟ್ ಮಾಡಬೇಕು ಅಂತ ಬಂದವರನ್ನ ತಡೆ ಹಿಡಿಯಲಾಗ್ತಾ ಇದೆ. ಅಲ್ಲಿ ಸಮಯ ಮುಗ್ದಿದೆ ಅಂತ ಹೇಳಿ ಅವರನ್ನ ವಾಪಸ್ ಕಳಿಸೋದಕ್ಕೂ ಕೂಡ ಮತಗಟ್ಟೆಯಲ್ಲಿರುವಂತಹ ಅಧಿಕಾರಿಗಳು, ಸಿಬ್ಬಂದಿಗಳು ಮುಂದಾಗಿದ್ದಾರೆ. ಸಮಯವನ್ನ ಮೀರಿ ಯಾರೆಲ್ಲ ಬರ್ತಾರೋ ಅವರಿಗೆ ಅವಕಾಶ ಇಲ್ಲ. ಬೆಳಗ್ಗೆಯಿಂದಲೂ ಕೂಡ ಮೂರು ಕ್ಷೇತ್ರಗಳಲ್ಲಿ ಬಿರುಸಿನ ಮತದಾನ ನಡೆದಿದೆ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ಮತದಾನದ ಶೇಕಡವಾರು ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. 5 ಗಂಟೆಯವರೆಗೆ 84.26ರಷ್ಟು ಮತದಾನ ಚನ್ನಪಟ್ಟಣದಲ್ಲಿ ಆಗಿದೆ. ಶಿಗ್ಗಾವಿಯಲ್ಲೂ ಕೂಡ ಪರ್ಸೆಂಟೇಜ್ ಚೆನ್ನಾಗೇ ಆಗಿದೆ. ಇದು ಸಂಡೂರಿನ ಮಾಹಿತಿ. 71.47ರಷ್ಟು ಮತದಾನವಾಗಿದೆ ಸಂಡೂರು ವಿಧಾನಸಭಾ ಕ್ಷೇತ್ರದ ಉಪಕದನದಲ್ಲಿ. ಶಿಗ್ಗಾವಿಯಲ್ಲಿ 75.07ರಷ್ಟು ಮತದಾನವಾಗಿದೆ. ಇದು ಸಂಜೆ 5 ಗಂಟೆವರೆಗಿನ ಮಾಹಿತಿ. ಈ 5ರಿಂದ 6 ಗಂಟೆಯ ನಡುವೆ ಎಷ್ಟು ಪರ್ಸೆಂಟೇಜ್ ವೋಟಿಂಗ್ ಆಗಿದೆ ಅನ್ನೋದ್ರ ಬಗ್ಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸಂಪೂರ್ಣವಾದಂತಹ ಡೀಟೇಲ್ಸ್ ಲಭ್ಯವಾಗುತ್ತೆ. ಮತಯಂತ್ರಗಳನ್ನ ಮುಚ್ಚುವಂತಹ ಕೆಲಸ ಆಗ್ತಾ ಇದೆ. ಎಲ್ಲ ಕ್ಲೋಸಿಂಗ್ ಪ್ರಕ್ರಿಯೆಗಳು ಕೂಡ ಮತಗಟ್ಟೆಯಲ್ಲಿರುವಂತಹ ಸಿಬ್ಬಂದಿಯಿಂದ ನಡೀತಾ ಇದೆ. ಮೂರು ಕ್ಷೇತ್ರಗಳು ಕೂಡ ಆಡಳಿತಾರೂಢ ಕಾಂಗ್ರೆಸ್ ಮತ್ತು ವಿಪಕ್ಷವಾಗಿರುವಂತಹ ಬಿಜೆಪಿ ಜೆಡಿಎಸ್ಗೆ ಪ್ರತಿಷ್ಠೆಯ ಕ್ಷೇತ್ರಗಳು. ಇಬ್ಬರು ಮಾಜಿ ಸಿಎಂಗಳ ಪುತ್ರರ ಭವಿಷ್ಯ ಈ ಚುನಾವಣೆಯಲ್ಲಿ ನಿರ್ಧಾರ ಆಗುತ್ತೆ.